ನಮಸ್ಕಾರ ರೀ ಎಲ್ಲರಿಗೂ. ಹಳ್ಳಿ ಪವರ್ ಶೋನ ಎಲ್ಲರೂ ನೋಡ್ತಿರ್ಬೋದು. ಅದು ನಮ್ಮ ಉತ್ತರ ಕರ್ನಾಟಕದೊಳಗೆ ನಡೆಯತೈತ್ರಿ. ಅದು ನಮ್ಮ ಬೈಲಹೊಂಗಲ ಅಂತೇಕ ಸಂಗೊಳ್ಳಿ ಒಳಗೆ ನಡೆಯತೈತಿ. ಇವತ್ತು ಅವರು ನಮ್ಮ ಬೈಲಹೊಂಗಲಕ್ಕೆ ಬಂದಿದ್ದರು ರೀ. ಏನಂತಂದ್ರೆ ಕಾಂತಾರ ಪಿಕ್ಚರದ ಒಂದು ಸ್ವಲ್ಪ ಅಡ್ವರ್ಟೈಸ್ಮೆಂಟ್ ಆಯ್ತು, ಮತ್ತು ಅವ್ರಿಗೆ ಟಾಸ್ಕ್ ಇತ್ತಂತ ಬಂದಿದ್ದರು. ನನ್ಗೆ ನಮ್ಮ ಯಜಮಾನ್ರು ಹೇಳಿರು, ಅವ್ರು ಆಟೋದಾಗೆಲ್ಲ ಹಿಂಗೆ ಪ್ರಿಪ್ರೇಷನ್ ಮಾಡತ್ತಾರ ಅಂತೇಳಿ. ನೋಡಕ್ಕೆ ಹೋಗೋಕ್ಕಾಗಲಿಲ್ಲ. ಮತ್ತು ಮಡ್ಡಿ ಬಸವನ ಜಾತ್ರೆ ಇತ್ತು, ಅಲ್ಲಿ ಕೂಡ ಬಂದಿದ್ದರು. ನಿಮ್ಗೆ ಕೂಡ ನಾನು ಹೋಗಿ ತೋರಿಸ್ಬೇಕು ಅನ್ನತನು, ಆದ್ರೆ ನಂಗೆ ಟೈಮ್ ಇದಾಗತ್ತಿಲ್ಲ. ಮತ್ತು ಇಲ್ಲಿ ನೋಡಿರಿ, ನಾನು ಮದುವೆಗೆ ಹೋಗಿದ್ನಿ, ನಮ್ಮ ರಿಲೇಷನ್ ಮದುವೆಗೆ. ಇಲ್ಲೇನಂತಂತಂದ್ರೆ ಪಟ್ಕ ಯಾವ ರೀತಿ ಸುತ್ತಾರೆ ಅನ್ನೋದನ್ನು ನಿಮಗೆ ತೋರಿಸ್ತೇನೆ ನೋಡಿರಿ. ನನ್ಗೆ ಈ ಥರ ಪಟ್ಕ ಸುತ್ತೋದನ್ನು ನೋಡಿದ್ರೆ ನಾವು ಕೂಡ ಏನಂದ್ರೆ ಸುತ್ಬೋದು ಅನ್ನೋ ಅನ್ಸ್ತೈತಿ. ಅವರು ನಾನು ಹಿಂಗೆ ಹಿಂಗೆಲ್ಲ ರೆಡಿ ಮಾಡಿ ಅದನ್ನು ಪಿಕಾಕ್ ಫೆದರದ್ದು ಇದು ಬರ್ತೈತಲ್ಲ, ನವಿಲ್ಗೆರಿದು ಇದು ಹಂಗೆ ಹೆಂಗೆಲ್ಲ ಮಾಡ್ತಾರಂದ್ರೆ ಅವರು ಸ್ಟೆಪ್ಲರ್ ಹೊಡೆದು ಇಟ್ಕೊಂಡಿರ್ತಾರೆ ರೀ. ಇಲ್ಲೇ ಬಿಸ್ತಾರೆ ನೋಡಿರಿ, ತೋರಿಸ್ತಾರೆ ಹೆಂಗೆ ಅಂಥೇಳಿ. ಆನಂತರ ಪೂರ್ತಿ ಹಿಂಗೆಂಗೆಲ್ಲ ಕೈಲೇನು ಪಟ ಪಟ ಮಾಡ್ತಾರೋ ಅಂತೇಳಿ ನಾ ತಿಕ್ಕೊಂದಿನಿ. ಆಮೇಲೆ ನಮ್ಮ ಅಕ್ಕನ ಮಗಳು ಹೇಳು, ಅವರು ಕಿಶೆದಾಗ ಸ್ಟೆಪ್ಲರ್ ನೋಡಿರಿ, ಸ್ಟೆಪ್ಲರ್ ಇಟ್ಕೊಂಡಿರ್ತಾರೋ, ಇದಕ್ಕೊಂದು ಸ್ಟೆಪ್ಲರ್ ಹೊಡಿತಾರೋ, ಆನಂತರ ಅಲ್ಲೊಂದು ಸ್ಟೆಪ್ಲರ್ ಹೊಡಿತಾರೋ, ಅದೇನಾಕತಿ ಪೂರ್ತಿ ನವಿಲ್ಗೆರೆ ಬಿಚ್ಚಿದಂಗೆ ಅನಿಸ್ತತಿ. ಈ ಥರ ಪಟ್ಕಾನ ಸುತ್ತಾರೆ ನೋಡಿರಿ. ಅದೇ ರೀತಿ ನಮ್ಮ ಪಟ್ಕ ಸ ಹೆಂಗೆ ಬಂದಿತ್ತು ಅನ್ನೋದು ಕೂಡ ಹೇಳ್ರಿ. ಮತ್ತು ನನ್ನ ಮಗಳು ರೀ ಒನ್ ಟು ತ್ರೀ ಬರೆಯತ್ತಾಳು, ಈಗ ಎಲ್ ಕೆ ಜಿ ಅದಾಳು. ಆದ್ರೆ ಆಕೆ ಏನು ಟಿಪ್ಸ್ ಫಾಲೋ ಮಾಡತ್ತ ಅಂದ್ರೆ, ಈಗ ಹನ್ನೊಂದು ಹನ್ನೆರಡು ಒಂದು ಎರಡು ಬರಿತಾಳೆ ರೀ. ಹನ್ನೊಂದನ್ನು ಫಸ್ಟ್ ಒಂದು ಒಂದು ಎಲ್ಲ ಬರ್ಕೊಂಡು ಹೋಗ್ತಾಳೆ ರೀ. ಫಸ್ಟ್ ಎರಡು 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 ಬರ್ಕೊಂತ ಹೋಗ್ಯಾಳ ರೀ. ಆನಂತರ ಅವಕ್ಕೆ one two three four five six seven ಅಂತ ಹಚ್ತಾಳು. ಆದ್ರೆ ನಮ್ಗೆ ಹಿಂಗೆ ಐಡಿಯಾ ಬರ್ತಿರ್ಕಿಲ್ಲ ಅಂತ ಅನಿಸ್ತತ್ರಿ. ಯಾಕೆ ಈಗ ಎಷ್ಟಂದ್ರೆ ಅರವತ್ತರ ತನಕ ಬರಿತಾಳೆ ರೀ. ಅದು ಹೆಂಗೆ ಬರಿತಾಳೆ ಆಮೇಲೆ ಅದು ಏನು ಗೊತ್ತಾಯ್ತಿಲ್ಲ. ಆಮೇಲೆ ಹಂಗೆ ಅದನ್ನು ತಪ್ಪಾಗೈತೆ ಅಂತ ಹೇಳ್ತೀನಿ ರೀ ಆಕಿಗೆ. ಇಲ್ಲಿ ನೋಡ್ದು ತಪ್ಪಾಗೈತೆ ಅಂದದಕ್ಕೆ ಅದನ್ನೇನು ಮಾಡತ್ತಿಲ್ಲ ರೀ ಆಕಿ. ಮತ್ತು ಮಮ್ಮಿ ಇಲ್ಲಿ ಮ್ಯಾಗೈತ್ಲ ಅದನ್ನ ನೋಡಿ ಬರಿ ಇದನ್ನು ನಾನು ಹಿಂಗೆ ಅಂತ ಅನ್ನತ್ತಿಲ್ಲ ರೀ. ಹುಡುಗರಿಗೆ ಹೆಂಗೆ ನೋಡಿರಿ ಎಷ್ಟು ನ್ಯಾಕ್ ಯೂಸ್ ಮಾಡ್ತಾರೋ ಅದ್ರೊಳಗೆ ಹೆಂಗೆ ಕಂಟಿನ್ಯೂ ಮಾಡ್ತಾಳೆ ರೀ. ಇವತ್ತಿನ ವ್ಲಾಗ ಇಲ್ಲಿಗೆ ಮುಗಿಸ್ತಾನೆ ನೋಡಿರಿ. ಅದೇ ರೀತಿ ಫ್ರೆಂಡ್ಸ ಇಲ್ಲಿ ನೋಡಿರಿ, ನಾವು ಜಾಸ್ತಿ ರೀ ಅನ್ನ ಉಣ್ಬಾರ್ದಂತ ಹಾಗಾಗಿ ಈ ಥರ ಊಟ ಮಾಡ್ಬೇಕಂತಾರು. ನಾವು ಕೂಡ ಇದೇ ರೀತಿ ಊಟ ಡೈಲಿ ಇರೋದ ರೀ. ಇದು ಎಂದೂ ಬೇಸರ ಆಗೋದು ಊಟ ನೋಡಿರಿ. ಇವತ್ತಿನ ಊಟಕ್ಕೆ ಎಷ್ಟಿತ್ತು ನೋಡಿರಿ. ಆಲೂಗಡ್ಡೆ ಪಲ್ಯ ರೀ, ಆನಂತರ ಬೀನ್ಸ್ ಪಲ್ಯ, ಆಮೇಲೆ ರೊಟ್ಟಿ ನಾನು ಲಾಸ್ಟ್ನೇದು ಕಟ್ರ್ ಮಾಡ್ಕೋತೇನೆ, ಅದೊಂದು ರೊಟ್ಟಿ ಇತ್ತು ನೋಡಿರಿ, ಸೌತೆಕಾಯಿ ಇತ್ತು.